ಶಾಸ್ತ್ರ ಹೇಳುತ್ತೆ, ಪ್ರಾಣಿ ಪ್ರಪಂಚದಲ್ಲಿ ಬಂಧನವನ್ನು ಬಯಸುವ ಏಕೈಕ ಪ್ರಾಣಿ ಹಸು ಮಾತ್ರ. ಇನ್ನು ಯಾವ ಪ್ರಾಣಿಗಳಿಗೂ ಬಂಧನ ಇಷ್ಟ ಆಗೋದಿಲ್ಲಂತೆ. ಅವು ಬಿಡುಗಡೆಯಿಂದ ಸಂತೋಷದಲ್ಲಿ ಓಡಾಡಿಕೊಂಡು ಬರಬೇಕು. ಹಸುಗಳು ಅಷ್ಟೇ, ಬೆಳಗ್ಗೆಯಿಂದ ಸಾಯಂಕಾಲ ತನಕ ಓಡಾಡಿಕೊಂಡು ಮನೆಗೆ ಬರಬೇಕು, ಇದು ನಿಯಮ. ಹಸುಗಳು ಮಾತ್ರ ಕಟ್ಟಿ ಹಾಕಿದರೆ ಯಜಮಾನನಿಗೆ ಒಳ್ಳೆಯದಾಗಲಿ ಅಂತ ಆಶೀರ್ವಾದ ಮಾಡುತ್ತಂತೆ. ಇನ್ನು ಯಾವ ಪ್ರಾಣಿಗಳು ಕೂಡ ಮನೆಯಲ್ಲಿ ಕಟ್ಟಿ ಹಾಕಿದರೆ, ಒಂದು ಗಿಳಿಯನ್ನು ತಂದು ರಕ್ಷಣೆ ಮಾಡೋದು ಮನೆಯಲ್ಲಿ, ಅಕ್ವೇರಿಯಂ ಮಾಡಿ ಮೀನುಗಳನ್ನು ಇಟ್ಟುಕೊಳ್ಳುವುದು, ಅವು ಎಲ್ಲವೂ ಶಾಪ ಹಾಕುತ್ತಂತೆ. ಮಹಾಭಾರತದಲ್ಲಿದೆ, ಈ ಯಜಮಾನನಿಗೆ ಕೈಕಾಲು ನೋವು ಬರಲಿ, ಅವನ ಮಾನಸಿಕ ಚಿಂತೆ ಬರಲಿ, ಅವನು ಹಾಳಾಗಿ ಹೋಗಲಿ ಅಂತ ಬಂಧನಕ್ಕೆ ತುತ್ತಾದ ನಾಯಿ, ಬೆಕ್ಕು, ಮೀನು, ಗಿಳಿ ಈ ಎಲ್ಲ ಪ್ರಾಣಿಗಳು ಶಾಪ ಕೊಡುತ್ತಂತೆ. ಇಷ್ಟಾಗಿ ಈ ಪಾರಿವಾಳ ಗಿಳಿಗಳೆಲ್ಲ ಮನೆ ಒಳಗಡೆ ಬಂದು ಏನಾದರೂ ಗೂಡು ಮಾಡಿ ಮೊಟ್ಟೆ ಇಟ್ಟರೆ ಅಕಾಲ ಮರಣ ಬರುತ್ತೆ ಅಂತ ಸೂಚನೆ ಇದು ಅಂತ ಹೇಳಿದ್ದಾರೆ. ಹಾಗಾಗಿ ಅವುಗಳನ್ನೆಲ್ಲ ಅತಿಯಾಗಿ ಪ್ರೀತಿಸಲಿಕ್ಕೆ ಹೋಗಬಾರದು. ಅವುಗಳು ಪ್ರಕೃತಿಯಲ್ಲಿ ಬದುಕಬೇಕಾದದ್ದು. ಆದರೆ ಪ್ರತಿಯೊಂದು ತಿನ್ನುವ ತುತ್ತಿನ ಜೊತೆಗೆ ಈ ಯಜಮಾನನಿಗೆ ಒಳ್ಳೆಯದಾಗಲಿ ಅಂತ ಆಶೀರ್ವಾದ ಮಾಡುವ ಏಕೈಕ ಪ್ರಾಣಿ ಹಸು ಮಾತ್ರ. ಇವತ್ತೇನಾಗಿದೆ ನಮ್ಮ ಸಮಾಜದಲ್ಲಿ, ಹಸುವೊಂದನ್ನು ಕಟ್ಟಲಿಕ್ಕೆ ತಯಾರಿಲ್ಲ. ನಾಯಿ ಕಟ್ಟುತ್ತಾರೆ, ಪುಚ್ಚೆ ಸಾಕ್ತಾರೆ, ಮನೆ ತುಂಬ ಪುಚ್ಚೆಗಳು. ಒಂದು ಬೆಕ್ಕಿನ ರೋಮದಲ್ಲಿ ಕೋಟಿ ಬ್ರಹ್ಮಹತ್ಯೆಯ ಪಾಪಗಳಿದೆಯಂತೆ. ಅದಕ್ಕೆ ಸಣ್ಣ ಸಣ್ಣ ಮಕ್ಕಳೆಲ್ಲ ಪುಚ್ಚೆ ಪುಚ್ಚೆ ಅಂತ ಅಚ್ಚೆ ಬಚ್ಚೆ ಎಲ್ಲ ಮಾಡಬಾರ್ದು. ಅದನ್ನು ಅದಕ್ಕೆ ಅತಿಯಾದ ಪ್ರೀತಿಯನ್ನು ಮಾಡಬಾರ್ದು. ಮಹಾಪಾಪಿಷ್ಠವಾದ ನಾನೇ ದೇವರು ಅನ್ನುವ ಅಹಂಕಾರ ಪಟ್ಟ ವ್ಯಕ್ತಿಗಳು ಬೆಕ್ಕಾಗಿ ಹುಟ್ಟಿರ್ತಾರೆ ಅಂತ ಇದೆ. ಅದು ಹಾಲು ಕುಡಿಬೇಕಾದ್ರೆ ಈ ಯಜಮಾನ ಸತ್ತೇ ಹೋಗಲಿ ಅನ್ನುತ್ತಂತೆ. ಅಷ್ಟು ಕೆಟ್ಟ ಪ್ರಾಣಿ ಅದು ಪುಚ್ಚೆ. ಇನ್ನು ಹೊಡೆದು ಕೊಲ್ಲಿಕ್ಕೆಲ್ಲ ಹೋಗಬೇಡಿ, ಆಯ್ತಾ? ಅತಿಯಾದ ಪ್ರೀತಿಯಿಂದ ಅದನ್ನು ಸಾಕ್ಲಿಕ್ಕೆ ಹೋಗಬೇಡಿ. ಸೈಂಟಿಫಿಕ್ ಆಗಿಯೂ ಒಂದು ಬೆಕ್ಕಿನ ರೋಮ ನಿಮ್ಮ ಗರ್ಭಕ್ಕೆ ಹೋದರೆ, ಹೊಟ್ಟೆಗೆ ಹೋದರೆ ಅದು ಕ್ಯಾನ್ಸರ್ ಆಗಿ ಪರಿಣಾಮ ಆಗುತ್ತೆ ಎನ್ನುವ ನಿಂದನೆಗಳು ಸೈಂಟಿಫಿಕ್ ಆಗಿ ಇದೆ. ಪ್ರತಿಯೊಂದು ಪ್ರಾಣಿಗಳು ದ್ವೇಷ ಮಾಡುತ್ತೆ. ಯಜಮ ಯಜಮಾನನ ಹತ್ತಿರ ಬಂಧನ ಇಷ್ಟಪಡಲ್ಲ, ಹಾಕಿದ ಪದಾರ್ಥವನ್ನು ಸ್ವೀಕಾರ ಮಾಡುತ್ತೆ. ಅವುಗಳಿಗೆ ಪದಾರ್ಥಗಳನ್ನು ಕೊಡಿ, ಆದರೆ ಮಮತೆ ಬೇಡ. ಮಮತೆಗೆ ಯೋಗ್ಯವಾದ ಏಕೈಕ ಪ್ರಾಣಿ ಹಸು ಮಾತ್ರ. ಪ್ರತಿಯೊಂದು ತುತ್ತಿಗೂ ಯಜಮಾನನ ಮನೆಯಲ್ಲಿ ಬರುವ ಸಮಸ್ತ ಕಷ್ಟಗಳು ಪರಿಹಾರ ಆಗಲಿ ಅಂತ ಪ್ರತಿಯೊಂದು ತುತ್ತನ್ನು ತಿನ್ನಬೇಕಾದ್ರೆ ಯೋಚನೆ ಮಾಡುತ್ತಂತೆ ಹಸು. ಹಾಗಾಗಿ ಪ್ರತಿ ಒಂದು ಹಸುವನ್ನು ರಕ್ಷಣೆ ಮಾಡಿದರೆ ಸಮಗ್ರ ಭೂಮಂಡಲದಲ್ಲಿರುವ ಎಲ್ಲ ಜೀವರಾಶಿಗಳಿಗೆ ಆಹಾರವನ್ನು ಕೊಟ್ಟ ಪುಣ್ಯ ಇದೆ. ಕೊನೆಗೆ ಮನೆಯಲ್ಲಿ ರಕ್ಷಣೆ ಮಾಡಲಿಕ್ಕಾಗಲಿಲ್ಲ ಅಂದರೆ ಬೀದಿಯಲ್ಲಿ ಹೋಗುವ ಹಸುಗಳಿಗಾದರೂ ಆಹಾರ ಕೊಟ್ಟು ಬನ್ನಿ ಅಂತ ಪ್ರತಿದಿನ ಕರ್ತವ್ಯದಲ್ಲಿ ಸೇರಿಸಿದ್ದಾರೆ. ಯಾವ ಪ್ರಾಣಿಗಳಿಗೂ ಭೂತಬಲಿ ಅಂತುಂಟು. ಅದು ಸುಮ್ಮನೆ ಆ ಅನ್ನವನ್ನ ಭೂಮಿಯ ಮೇಲೆ ಹಾಕುವುದು, ಯಾರ್ಯಾರಿದ್ದಾರೆ ಎಲ್ಲ ತಿಂದುಕೊಂಡು ಹೋಗಲಿ ಅಂತ. ಆದರೆ ಒಂದು ಮಂತ್ರ ಇರುವುದು ಹಸುಗಳಿಗೆ ಮಾತ್ರ. ಗಾವೋ ಮೇ ಮಾತರ ಸರ್ವಾಹ ಪಿತರಶ್ಚಾಪಿ ಗೋರುಷಾಹ ಗ್ರಾಸಮುಷ್ಟಿ ಪ್ರದಾನೇನ ಸಮೇ ವಿಷ್ಣು ಪ್ರಸೀದತು ಅಂತ ಮಂತ್ರಪೂರ್ವಕವಾಗಿ ಆಹಾರವನ್ನು ದಾನ ಮಾಡಿಸಿಕೊಳ್ಳುವ ಪ್ರಾಣಿ ಅದು ಹಸು ಮಾತ್ರ. ಗೋದಾನ ಅನ್ನುವ ಪದ್ಧತಿ ಇದೆ. ಎಲ್ಲಿಯಾದರೂ ಪುಚ್ಚೆ ದಾನ ಅಥವಾ ಶ್ವಾನದಾನ ಅಂತ ಇದೆಯಾ? ಇಲ್ಲೇ ಇಲ್ಲ. ಅದು ಅದು ದಾನಕ್ಕೆ ಬರುವ ಪ್ರಾಣಿಯೂ ಅಲ್ಲ, ಅದು ಶಪಿಸುವ ಪ್ರಾಣಿ ಅಂತ.
ಇದನ್ನ ಯಾಕೆ ಹೇಳ್ತಾ ಇದ್ದೇನೆ ಅಂದರೆ ಇವತ್ತಿನ ಸಮಾಜಕ್ಕೆ ತುಂಬ ರಿಲಿವೆಂಟ್ ಅದು. ಈಚೆ ಪ್ರಾಂತ್ಯದಲ್ಲಿ ಇನ್ನೂ ಕಡಿಮೆ. ನಮ್ಮ ಮೈಸೂರು ಬೆಂಗಳೂರಿನಲ್ಲಿ ಒಂದೊಂದು ನಾಯಿ ಸಾಕುವನಿಗೆ, ಅದಕ್ಕೆ ನಾಯಿ ವಾಕಿಂಗ್ ಮಾಡಿಸುವವನಿಗೆ ಮೂವತ್ತೈದು ಸಾವಿರ ಸಂಬಳ ಉಂಟು. ಯಾವ ವೈದಿಕ ಬ್ರಾಹ್ಮಣನಿಗಿಲ್ಲ. ಇಬ್ಬರು ಹೊಟ್ಟೆ ಹಾಕಬಹುದು, ಬ್ರಾಹ್ಮಣನ ಹೊಟ್ಟೆ ತುಂಬಿಸಬಹುದು. ಮೂವತ್ತೈದು ಸಾವಿರ ಅದಕ್ಕೆ ಮೂತ್ರ ಮಾಡಿಸಿಕೊಂಡು ಬರುವವನಿಗೆ. ಇಂಥ ಅವಸ್ಥೆಗಳು. ಮತ್ತೆ ಅಲ್ಲಿದ್ದವರೆಲ್ಲ ಮನೋರೋಗಿಗಳೇ ಆಗ್ತಾರೆ. ನಾಯಿಯನ್ನು ಐದು ವರ್ಷ ಸಾಕಿ ನೋಡಿ, ನಿಮಗೆ ಮನೋರೋಗ ಜಾಸ್ತಿ ಆಗುತ್ತೆ ಅಂತ ಹೇಳಿದ್ದಾರೆ. ಹಸುವನ್ನು ಸಾಕಿ ನೋಡಿ, ನಿಮ್ಮ ಮನೆಯಲ್ಲಿ ಬೇಕಾದಷ್ಟು ಸಂತಾನ ಅಭಿವೃದ್ಧಿ ಆಗುತ್ತೆ, ಮನಸ್ಸಿಗೆ ಶಾಂತಿ ಸಿಗುತ್ತೆ ಅಂತ ಹೇಳಿದ್ದಾರೆ. ಇದನ್ನು ನಮ್ಮ ಸಮಾಜ ಅರ್ಥ ಮಾಡಿಕೊಳ್ಬೇಕಾಗಿದೆ. ಕಾರಿನಲ್ಲೆಲ್ಲ ಸಿಟಿಗಳಲ್ಲಿ ಪಕ್ಕದಲ್ಲಿ ಹೆಂಡತಿ ಕೂತ್ಕೊಳ್ಳೋದಿಲ್ಲ, ಹೆಂಡತಿ ಮನೆ ಕಾಯ್ತಾ ಇರ್ತಾಳೆ. ಆ ನಾಯಿ ಪಕ್ಕದ ಸೀಟಲ್ಲಿ ಕುಳಿತು ನಮ್ಮ ಎಂಚ ಅಂತ ಹೇಳ್ತಾ ಇರುತ್ತದೆ, ನೋಡಿ ನಾನು ಆ ಗಂಡನ ಪಕ್ಕದಲ್ಲಿ ಕೂತಿದ್ದೇನೆ ಅಂತ. ಇಷ್ಟೂ ಒಂದು ಅವ್ಯವಸ್ಥೆಗಳು ಇವತ್ತಿನ ಸಮಾಜದಲ್ಲಿ ಇದೆ. ವಿಧ.